ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷ ಎಂ.ಗೋಪಿ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳು ರಾಜ್ಯ ಉಪಾಧ್ಯಕ್ಷರಾದ ರಮ್ಯಾ ಮತ್ತು ಗೌರವಾಧ್ಯಕ್ಷ ಶಿವಣ್ಣ, ರಾಜ್ಯ ಉಪಾಧ್ಯಕ್ಷರು ವಿಜಯಕುಮಾರ್, ಆದಿಲ್ ಪಾಷಾ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಶ್ರುತಿ ಇವರುಗಳ ಸಮ್ಮುಖದಲ್ಲಿ ಹೊಸದಾಗಿ ಸೇರ್ಪಡೆಯಾಗಿರುವ ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ಮತ್ತು ಐಡಿ ಕಾರ್ಡ್ ಅನ್ನು ವಿತರಿಸಲಾಯಿತು. ಹೊಸದಾಗಿ ಸೇರ್ಪಡೆಗೊಂಡ ಪದಾಧಿಕಾರಿಗಳಾದ ಓಂಕಾರ್, ಕರ್ನಾಟಕ ರಾಜ್ಯ ಉಪಾಧ್ಯಕ್ಷ ಶಬೀರ್ ಅಹಮದ್, ನಜೀರುದ್ದೀನ್, ತುಮಕೂರು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ರಂಜಿತ್ ಕುಮಾರ್, ತುಮಕೂರು ನಗರ ಉಪಾಧ್ಯಕ್ಷ ಹರೀಶ್ ಎಚ್ಆರ್, ತುಮಕೂರು ನಗರ ಸಂಘಟನಾ ಕಾರ್ಯದರ್ಶಿ ರಂಗಮ್ಮ, ತುಮಕೂರು ಜಿಲ್ಲಾ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ ಎಂದು ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷ ಎಂ.ಗೋಪಿ ಅವರು ಹೇಳಿದರು.
ಅವರು ಪದಾಧಿಕಾರಿಯಾಗಿ ಇವತ್ತು ಆ, ಇವತ್ತು ಅವರಿಗೆ ಪೋಸ್ಟಿಂಗ್ ಅನ್ನು ಇವತ್ತೇ ನಾವು ತಲುಪಿಸ್ತಾ ಇದ್ದೀವಿ. I D card, but ಅವರು ಪೋಸ್ಟಿಂಗ್ ಅನ್ನು ಇವತ್ತೇ ನಾವು ಕೊಡ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘವನ್ನು ಬಲಪಡಿಸ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಇವಾಗ ಪದಾಧಿಕಾರಿಗಳಿಗೆ ಆಗೋರಿಗೆ ನಾನು ಸೂಚನೆ ಕೊಡ್ತಾ, ಆಮೇಲೆ ಇದಾದ್ಮೇಲೆ ಒಂದು ಸಣ್ಣದಾಗಿ ಒಂದು ಸಿಂಪಲ್ ಆಗಿ ಒಂದು ಎರಡು ಮೂರು ದಿವಸ ಇನ್ನೊಂದು ಮೀಟಿಂಗ್ ಕರಿತೀನಿ. ಆ ಮೀಟಿಂಗ್ ಅಲ್ಲಿ ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಅಂತ ಹೇಳ್ತೀನಿ. ಇವಾಗ ನಮ್ಮ ರಾಜ್ಯ ಓಂಕಾರ ಅವರು ಅವರು ತಗಂತವ್ರೆ, ಶಬೀರಣ್ಣ ತಗಂತವ್ರೆ, ಜಿಲ್ಲಾ ಜಿಲ್ಲಾ ಘಟಕ ಅವರು ತಗಂತವ್ರೆ, ನಗರ ತಗಂತವ್ರೆ. ಅವರು ಓಂಕಾರ ಅವರಿಗೆ ಇನ್ನೊಂದು ಫಂಕ್ಷನ್ಗಳು ಇರೋದ್ರಿಂದ ಇವಾಗ ಶೀಘ್ರದಲ್ಲೇ ಒಂದು ಎರಡು ನಿಮಿಷದಲ್ಲಿ ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀನಿ ನಾನು. ಆಮೇಲೆ ಒಂದು ಎರಡು ಮೂರು ದಿವಸದಲ್ಲಿ ಇನ್ನೊಂದು ಮೀಟಿಂಗ್ ಕರೆದು ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಅಂತ ನಾನು ಹೇಳ್ತೀನಿ. ಇವಾಗ ನಮ್ಮ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ನಮ್ಮ ರಮ್ಯಾ ಮೇಡಮ್ ಅವರು ಯಾರ್ಯಾರಿಗೆ ಪೋಸ್ಟಿಂಗ್ ಅಂತ ಅವ್ರು ಇವಾಗ ವಿಷಯವನ್ನು ಹೇಳ್ತಾರೆ.
ಹಾಗೂ
ಅವರು ಪದಾಧಿಕಾರಿಯಾಗಿ ಇವತ್ತು ಆ, ಇವತ್ತು ಅವರಿಗೆ ಪೋಸ್ಟಿಂಗ್ ಅನ್ನು ಇವತ್ತೇ ನಾವು ತಲುಪಿಸ್ತಾ ಇದ್ದೀವಿ. I D card, but ಅವರು ಪೋಸ್ಟಿಂಗ್ ಅನ್ನು ಇವತ್ತೇ ನಾವು ಕೊಡ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘವನ್ನು ಬಲಪಡಿಸ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಇವಾಗ ಪದಾಧಿಕಾರಿಗಳಿಗೆ ಆಗೋರಿಗೆ ನಾನು ಸೂಚನೆ ಕೊಡ್ತಾ, ಆಮೇಲೆ ಇದಾದ್ಮೇಲೆ ಒಂದು ಸಣ್ಣದಾಗಿ ಒಂದು ಸಿಂಪಲ್ ಆಗಿ ಒಂದು ಎರಡು ಮೂರು ದಿವಸ ಇನ್ನೊಂದು ಮೀಟಿಂಗ್ ಕರಿತೀನಿ. ಆ ಮೀಟಿಂಗ್ ಅಲ್ಲಿ ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಅಂತ ಹೇಳ್ತೀನಿ. ಇವಾಗ ನಮ್ಮ ರಾಜ್ಯ ಓಂಕಾರ ಅವರು ಅವರು ತಗಂತವ್ರೆ, ಶಬೀರಣ್ಣ ತಗಂತವ್ರೆ, ಜಿಲ್ಲಾ ಜಿಲ್ಲಾ ಘಟಕ ಅವರು ತಗಂತವ್ರೆ, ನಗರ ತಗಂತವ್ರೆ. ಅವರು ಓಂಕಾರ ಅವರಿಗೆ ಇನ್ನೊಂದು ಫಂಕ್ಷನ್ಗಳು ಇರೋದ್ರಿಂದ ಇವಾಗ ಶೀಘ್ರದಲ್ಲೇ ಒಂದು ಎರಡು ನಿಮಿಷದಲ್ಲಿ ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀನಿ ನಾನು. ಆಮೇಲೆ ಒಂದು ಎರಡು ಮೂರು ದಿವಸದಲ್ಲಿ ಇನ್ನೊಂದು ಮೀಟಿಂಗ್ ಕರೆದು ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಅಂತ ನಾನು ಹೇಳ್ತೀನಿ. ಇವಾಗ ನಮ್ಮ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ನಮ್ಮ ರಮ್ಯಾ ಮೇಡಮ್ ಅವರು ಯಾರ್ಯಾರಿಗೆ ಪೋಸ್ಟಿಂಗ್ ಅಂತ ಅವ್ರು ಇವಾಗ ವಿಷಯವನ್ನು ಹೇಳ್ತಾರೆ.
ಹಾಗೂ
ಸಂಘದ ಪದಾಧಿಕಾರಿಯಾದ ನಾನು ದೇವರಲ್ಲಿ ಪ್ರಮಾಣ ಮಾಡುತ್ತಾ, ನನ್ನ ಸಂಘದ ಯಾವುದೇ ಗುಟ್ಟನ್ನು ನಾನು ಎಲ್ಲಿಯೂ ಬಿಟ್ಟು ಕೊಡುವುದಿಲ್ಲ.
ಏನ್ ಬ್ಯಾಗ್ ಒಂದ್ ಸಾವಿರ ಪೀಸ್ ತರ್ತೀನಿ.
ನನ್ನ ಸಂಘದ ಯಾವುದೇ ಮಾಹಿತಿ ಹೊರಗಡೆ ಬೇರೆ ಸಂಘದ ಜೊತೆ ಹಂಚಿಕೊಳ್ಳುವುದಿಲ್ಲ.
ಆಮೇಲೆ ಅಲ್ಲಿ ಮಗಳಿಗೆ ಐದು ದಿವಸ ಅರ್ಶಿನ ಕುಂಕುಮ ಮನೆ ತಗೋ.
ನನ್ನ ಸಂಘದ ಬೆಳವಣಿಗೆ ಬೆಳವಣಿಗೆ ಮತ್ತು ಸಮಸ್ಯೆ ಬಗ್ಗೆ ನಮ್ಮ ಸಂಘದ ಪದಾಧಿಕಾರಿಗಳ ಜೊತೆ ನಮ್ಮ ಆಫೀಸ್ನಲ್ಲಿ ನಾನು ಬಗೆಹರಿಸಿಕೊಳ್ಳುತ್ತೇನೆ ಹಾಗೂ ಹಂಚಿಕೊಳ್ಳುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ.
ಅಲ್ಲಿ ಎಲ್ಲಾರು ಯಾರು ಕುಂಕುಮ ಒಂದು ಬ್ಯಾಗು, ಒಂದು ಸೀರೆ ಅಲ್ಲೂ ಎಣ್ಣೆ ಕೊಡು, ಸೀರೆ ಕೊಟ್ಬಿಡಿ ಸ್ವಾಮಿ, ಬಟ್ಟೆ ಇದ್ರೆ ಕೊಟ್ಬಿಡಿ.
ಬೀದಿ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ, ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆ, ಎರಡನೇ ಕ್ರಾಸ್, ಕೆಆರ್ ಬಡಾವಣೆ, ತುಮಕೂರು ಜಿಲ್ಲೆ, ತುಮಕೂರು. ಇಂದು ಅಂಬೇಡ್ಕರ್ ರವರ ಮೂರ್ತಿಗೆ ಪೂಜೆಯನ್ನು ಸಲ್ಲಿಸಿ ನಾವು ಈ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೀವಿ. ಯಾಕಪ್ಪ ಇವತ್ತು ಅಂಬೇಡ್ಕರ್ ಅವರ ಮೂರ್ತಿಯನ್ನ ನಾವು ಪೂಜೆ ಮಾಡಿದೀವಿ ಅಂದ್ರೆ, ಸಂವಿಧಾನವನ್ನು ತಂದು ಕೊಟ್ಟು ಹೋಗಿರ್ತಕ್ಕಂಥ ಮಹಾನ್ ಭಾವರವರು. ಅವರು ಏನು ಸಂವಿಧಾನವನ್ನು ಕೊಟ್ಟರು, ತಂದು ಕೊಟ್ರು, ಅದನ್ನೇ ಅದೇ ಹಾದಿಯಲ್ಲಿ ಅದನ್ನೇ ರೂಢಿಸ್ಕೊಂಡು ನಾವು ಹೋಗ್ತಾ ಇದೀವಿ. ಇಂದಿನ ದಿವಸ ನಮ್ಮ ಸಂಘದಲ್ಲಿ ಪದಾಧಿಕಾರಿಗಳನ್ನ ಹಾಗೂ ರಾಜ್ಯ ಉಪಾಧ್ಯಕ್ಷರನ್ನ ಕೆಲವರನ್ನ ಆಯ್ಕೆ ಮಾಡ್ತಾ ಇದ್ದೀವಿ.
ಜಿಲ್ಲೆ
ಅದ ಜಿಲ್ಲೆ ಜಿಲ್ಲೆಗೆ ಹಾಗೂ ರಾಜ್ಯಕ್ಕೆ ಆಯ್ಕೆ ಮಾಡ್ತಾ ಇದ್ವಿ. ಅದಕ್ಕೋಸ್ಕರವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಜ್ಞಾಪಿಸುತ್ತಾ ನಾವು ಇಂದಿನ ದಿವಸ ಪದಾಧಿಕಾರಿಗಳಿಗೆ ನಮ್ಮ ಸಂಘದಿಂದ ಅವರಿಗೆ ಚಾರ್ಜ್ ಕೊಡ್ತಾ ಇದ್ದೀವಿ, ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಂ ಗೋಪಣ್ಣನವರ ಸಮ್ಮುಖದಲ್ಲಿ ಹಾಗೂ ಅವರ ಮಗಳ ವಿವಾಹದ ಕಾರ್ಯಕ್ರಮದ ಅಂಗವಾಗಿ ಕೆಲವು ಹಳೆಯ ನಮ್ಮ ಸಂಘದ ಪದಾಧಿಕಾರಿಗಳಿಗೆ ಅವರಿಂದ ಉಡುಗೊರೆಯನ್ನ ಕೊಡ್ತಾ ಇದ್ದಾರೆ. ತಾವು ದಯವಿಟ್ಟು ಎಲ್ಲರೂ ಸಾವಧಾನದಿಂದ ಸ್ವೀಕಾರ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಹಾಕಿ ಹೂ ಹಾಕಿ.
ನಮ್ಮ ಬೀದಿನಲ್ಲಿ ವ್ಯಾಪಾರ ಮಾಡುವ ಎಲ್ಲ ಕಾರ್ಯಕರ್ತರುಗಳಿಗೂ ಮುನ್ಸಿಪಲ್ ಅಲ್ಲಿ ಮಾತಾಡಿ ನಾನು ಲೋನ್ಗಳು ಇರ್ಬೋದು, ಅವ್ರಿಗೆ ಏನೇನೋ ಒಂದು ಸಮಸ್ಯೆ ಇದ್ರೆ ನಮ್ಮ ಸಂಘ ಮುಂದೆ ನಿಂತು ಅವರಿಗೆ ಎಲ್ಲ ಸೇವೆಯನ್ನು ಮಾಡಿಕೊಟ್ಟೈತೆ. ಇನ್ನು ಮುಂದಕ್ಕೂ ಅವ್ರಿಗೆ ಏನೇ ತೊಂದರೆ ಇದ್ರೂ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ನಾವು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ತುಮಕೂರೆಲ್ಲ ರಾಜ್ಯಕ್ಕೆ ನಾವು ಲೆವೆಲ್ ತಗೊಂಡೋಗೋ ಲೆವೆಲಲ್ಲಿ ಇದ್ದೀವಿ. ನಮ್ದು Shivamogga, Hassan, Bangarapete, K G F, Kolar ಅಲ್ಲೆಲ್ಲ ಬ್ರಾಂಚ್ಗಳು ರೆಡಿ ಆಗ್ತಾ ಇದೆ. ನಾವು ಇದು ಕರ್ನಾಟಕ ಶ್ರಮಜೀವಿ ಬೀದಿ ವ್ಯಾಪಾರ ಸಂಘ ಬಂದು ಇವತ್ತಿಗೆ ಬರೀ ಇಪ್ಪತ್ತು ದಿವಸ ಆಯಿತು. ಆಲ್ರೆಡಿ ಅದಕ್ಕೆ ಮುಂಚೆ ಜಿಲ್ಲಾ ಕಮಿಟಿ ಇತ್ತು, ಇವಾಗ ರಾಜ್ಯ ಕಮಿಟಿ ಆಗೈತೆ. ಪದಾಧಿಕಾರಿಗಳು ಇವಾಗೆಲ್ಲ ಆಯ್ಕೆ ಮಾಡ್ತಾ ಇದ್ದೀನಿ. ಇನ್ನೊಂದು ತಿಂಗಳಲ್ಲಿ ಎಲ್ಲ ಪದಾಧಿಕಾರಿ ಮುಗಿದ ಮೇಲೆ ನಾನು ಜಿಲ್ಲೆ ತಿರುಗ್ತೀನಿ. ಅದೇ ಥರ ನನ್ನ ಮನೆಯೊಳಲ್ಲಿ ನನ್ನ ಮಗಳದು ಸ್ವಲ್ಪ ಮದುವೆ ಇರೋದ್ರಿಂದ ಆ ಮದುವೆ ಮುಗಿಸ್ಕೊಂಡು ನಾನು ಸಂಘಕ್ಕೆ ಒತ್ತು ಕೊಡ್ತೀನಿ, ಸಂಘವನ್ನ ಬಲಕ್ಕೆ ತರ್ತೀನಿ. ನಾನು ನನ್ನ ಆಸೆ ನನ್ನೆಲ್ಲ ಇರೋದು ಸಂಘದ ಮೇಲೆ ನನ್ನ ಇದಿರೋದು, ನಾನು ಸಂಘವನ್ನ ಬಲಕ್ಕೆ ತರಬೇಕಂತ. ವ್ಯಾಪಾರ ಸಂಘ ನಮ್ಮ ಕಚೇರಿ ಬಂದು ಚಾಮುಂಡೇಶ್ವರ ರಸ್ತೆ ಒಳಗೆ ಬಂದ್ರೆ ನಮ್ಮ ಕಚೇರಿ ಐತೆ. ಆ ಇವತ್ತು ನಮ್ಮ ರಾಜ್ಯಕ್ಕೆ ಇಬ್ಬರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗ್ಯವ್ರೆ, ಹಂಗೆ ಜಿಲ್ಲೆಗೆ ಒಂದಿಬ್ಬರು ಆಯ್ಕೆ ಆದ್ರು.
ಎಲ್ಲ ಪದಾಧಿಕಾರಿಗಳು ನಾವೆಲ್ಲರೂ ಇವತ್ತು ಪದಾಧಿಕಾರಿಯಾಗಿ ಒಂದು ಐದು ಜನಕ್ಕೆ ನಾವು ಇವತ್ತು ಪೋಸ್ಟಿಂಗ್ ಕೊಟ್ಟು, ನಾನು ಎಂ ಗೋಪಿ, ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರ ಸಂಘದ ರಾಜ್ಯಾಧ್ಯಕ್ಷರು. ಬೀದಿನಲ್ಲಿ ಎಷ್ಟೋ ಜನಕ್ಕೆ ತೊಂದರೆ ಆಗ್ತಾ ಐತೆ. ಈ ಫುಟ್ಪಾತ್ ಅಲ್ಲಿ ಕೂತಿರೋರಿಗೆ ಎತ್ತಿಸ್ತಾರೆ ಅಂಗಡಿಗಳ. ಮುನ್ಸಿಪಾಲ್ ಅವ್ರು ಬಂದು ಎತ್ತಮ್ಮ ಎತ್ತಮ್ಮ ಅಂತಾರೆ, ಅವರೇ ಲೈಸೆನ್ಸ್ ಕೊಡ್ತಾರೆ, ಅವರೇ ಲೋನ್ ಕೊಡ್ತಾರೆ, ಅಂಗಡಿ ಎತ್ತು ಅಂತಾರೆ. ಅವ್ರು ಎಲ್ಗ್ ಹೋಗ್ಬೇಕು? ಅವರು ಅವ್ರು ಎಲ್ಗ್ ಹೋಗ್ಬೇಕು? ಇಲ್ಲಾಂದ್ರೆ ಅವ್ರಿಗಂತ ಒಂದು ಜಾಗ ಮಾಡ್ರಿ, ಜೂಮ್ ಮಾಡಿ, ಅವ್ರಿಗಂತ ಒಂದು ಜೂಮ್ ಮಾಡಿ, ಅವ್ರಿಗಂತ ಇಂಥ ಜಾಗದಲ್ಲಿ ವ್ಯಾಪಾರ ಮಾಡಿ ಅಂತ ಅವ್ರಿಗೊಂದು ಅನುಕೂಲ ಮಾಡ್ಕೊಡಿ. ಅವ್ರಿಗೆ ಯಾಕೆ ತೊಂದರೆ ಕೊಡ್ತೀರಾ ಬೀದಿನಲ್ಲಿ ವ್ಯಾಪಾರ ಮಾಡೋರಿಗೆ? ಅವ್ರಿಲ್ಲ ಅಂದ್ರೆ ಒಬ್ಬರನ್ನ ಊಟ ಮಾಡೋಕ್ಕಾಗಲ್ಲ ರೀ. ಜನ ಇದ್ರೇನೆ, ಬೀದಿನಲ್ಲಿ ವ್ಯಾಪಾರ ಮಾಡೋರು ಇದ್ರೇನೆ ನಾವು ಊಟ ಮಾಡೋಕ್ಕಾಗೋದು. ಹಂಗೆ ರೈತರು ಹಂಗೆ ರೈತರು ಬೀದಿನಲ್ಲಿ ವ್ಯಾಪಾರ ಮಾಡೋರು ಇದ್ರೇನೆ ನಾವು ಊಟ ಮಾಡೋಕ್ಕಾಗೋದು. ದುಡ್ಡು ನಾವು ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ವ್ಯಾಪಾರ ಮಾಡೋರು ಒಬ್ರು ಬೇಕಲ್ಲ, ಅವ್ರನ್ನೇ ನೀವು ಹೆಚ್ಚಿಸಿದ್ರೆ ಅವ್ರು ಎಲ್ಲಿಗೆ ಹೋಗ್ತಾರೆ? ದಯವಿಟ್ಟು ಹೇಳ್ತೀನಿ, ಸರ್ಕಾರಕ್ಕೆ, ಮಹಾನಗರ ಪಾಲಿಕೆಗೆ ಹೇಳ್ತಾ ಇದ್ದೀನಿ, ನಮ್ಮ ಬೀದಿನಲ್ಲಿ ವ್ಯಾಪಾರ ಮಾಡೋರಿಗೆ ದಯವಿಟ್ಟು ತೊಂದರೆ ಕೊಡಬೇಡಿ. ಅವ್ರು ಎಲ್ಲೆಲ್ಲಿ ವ್ಯಾಪಾರ ಮಾಡ್ತಾರೋ ಅಲ್ಲೇ ಬಿಡಿ. ನಿಮ್ಗೇನೋ ಸಮಸ್ಯೆ ಇತ್ತಾ ನಾವು ಅದನ್ನ ಸೆಟರೇಟ್ ಮಾಡ್ಕೊಡ್ತೀವಿ, ನಿಮ್ ಜೊತೆ ನಾವು ಕೈ ಜೋಡಿಸ್ತೀವಿ ಮಹಾನಗರ ಪಾಲಿಕೆಗೆ. ನಮ್ಮ ಬೀದಿನಲ್ಲಿ ವ್ಯಾಪಾರ ಮಾಡೋರಿಗೆ ನಾನು ಹೇಳ್ತೀನಿ, ಅಕ್ಕ ಸ್ವಲ್ಪ ಸೈಡ್ಗೆ ಹಾಕಿ ಗಾಡಿನ, ಅವ್ರಿಗೆ ತೊಂದರೆ ಕೊಡಬೇಡಿ ಬೀದಿನಲ್ಲಿ ಹೋಗೋರಿಗೆ. ಯಾಕಂದ್ರೆ ಅವರು ವೆಹಿಕಲ್ ತರ್ತಾರೆ, ಅದು ನಾವು ಟ್ರಾಫಿಕ್ಕು ಜಾಮ್ ಮಾಡಬಾರ್ದು, ಅವ್ರಿಗೂ ನಾವು ತೊಂದರೆ ಕೊಡಬಾರ್ದು. ಯಾಕಂದ್ರೆ ಅದರಿಂದ ಅವ್ರನ್ನ ಸೈಡಿಗೆ ತಳ್ಳಿ ಒಂದು ಅನುಕೂಲ ಮಾಡ್ಕೊಡ್ತೀನಿ ನಾನು. ಈ ಸಂಸ್ಥೆ ಯಾವತ್ತು ಅವ್ರ ಜೊತೆ ಬೀದಿನಲ್ಲಿ ವ್ಯಾಪಾರ ಮಾಡೋರ ಜೊತೆನೂ ಇರ್ತದೆ, ಸರ್ಕಾರ ಜೊತೆನೂ ಈ ಸಂಸ್ಥೆ ಇರ್ತದೆ.
ಸರ್, ಈಗ ಬೀದಿ ಬದಿ ವ್ಯಾಪಾರಿಗಳ ಸಹಕಾರಕ್ಕೋಸ್ಕರ ಬ್ಯಾಂಕು ಉದ್ಘಾಟನೆ ಮಾಡಿ ಸಾಕಷ್ಟು ಸಹಕಾರಕ್ಕೋಸ್ಕರ ಮಾಡಬೇಕು ಅಂತ ಇದ್ರಿ, ಅದೇನು ಆಗಿದೆ ಏನು?
ಹಾ, ಹೌದು. ಇವಾಗ ಬ್ಯಾಂಕ್ ಇದ್ದು ಪ್ರತಿಯೊಂದು ರೆಡಿ ಆಯ್ತು. ನಾನು ಈ ತಿಂಗಳು ಇಪ್ಪತ್ತನೇ ತಾರೀಕು ಮಾಡ್ಬೇಕಂತ ಹೇಳಿ ಸೋಮೇಶ್ವರದಲ್ಲಿ ಎಲ್ಲ ರೆಡಿ ಆಗೈತೆ. ನನ್ನ ಮಗಳ ಮದುವೆ ಹದಿನೈದು ಹದಿನಾರು ನನ್ನ ಮಗಳ ಮದುವೆ ಇರೋದ್ರಿಂದ, ನನಗೆ ಒಬ್ಬಳೇ ಮಗಳು ಇರೋದ್ರಿಂದ, ಆ ಮದುವೆ ಮುಗಿಸಿದ ಮೇಲೆ ನಾನು ಬ್ಯಾಂಕ್ ಓಪನ್ ಮಾಡಿ ಬೀದಿನಲ್ಲಿ ಯಾರ್ಯಾರು ವ್ಯಾಪಾರ ಮಾಡ್ತಾರೋ ಪ್ರತಿಯೊಬ್ಬರು ನನ್ನ ಬ್ಯಾಂಕಿಂದ ಅವ್ರಿಗೆ ಲೋನ್ ಕೊಡ್ತೀನಿ ನಾನು.
ಸ್ವಲ್ಪ ಸಾಕು.
ಅದು ನಂದು ಇರೋದು ನಂದು.